ದೇವರ ನಾಮಕ್ಕೆ ಸ್ತೋತ್ರ. ದೇವರು ಇವತ್ತೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಇವತ್ತು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ಸ್ತೋತ್ರ. ದೇವರು ಇವತ್ತು ಒಬ್ಬರಿಗೆ ಗೆಲುವು ಕೊಡ್ತಾ ಇದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಒಂದು ವಾಕ್ಯ ಓದ್ಕೋಣ.
ಯೋಹಾನ ಬರೆದ ಪತ್ರಿಕೆ, ಯೋಹಾನ ಬರೆದ ಸುವಾರ್ತೆ, 6ನೇ ಅಧ್ಯಾಯ 35ನೇ ವಚನ. ಜೀವ ಕೊಡುವ ರೊಟ್ಟಿ ನಾನೇ.
ಜೀವ ಕೊಡುವ ರೊಟ್ಟಿ ನಾನೇ.
ನನ್ನ ಬಳಿಗೆ ಬರುವವನಿಗೆ ಎಂದಿಗೂ ಹಸಿವೇ ಆಗುವುದಿಲ್ಲ. ನನ್ನನ್ನು ನಂಬುವವನಿಗೆ ಎಂದಿಗೂ ನೀರಡಿಕೆ ಆಗುವುದಿಲ್ಲ. ಆದರೆ ನೀವು ನನ್ನನ್ನು ನೋಡಿದ್ದರೂ ನಂಬದೇ ಇದ್ದೀರಿ ಎಂದು ನಿಮಗೆ ಹೇಳದೆನಲ್ಲವೇ? ತಂದೆಯು ನನಗೆ ಕೊಡುವಂತವರೆಲ್ಲರೂ ನನ್ನ ಬಳಿಗೆ ಬರುವರು.
ಆಮೇನ್.
ಆಮೇನ್.
ಹಾಲೆಲೂಯ. ದೇವರಿಗೆ ಸ್ತೋತ್ರ. ಜೀವ ಕೊಡೋ ರೊಟ್ಟಿ ದೇವರು. ಹಾಲೆಲೂಯ. ದೇವರ ಮಕ್ಕಳು ಆ ರೊಟ್ಟಿಯನ್ನು ತಿಂದಾರ, ಆದ್ರೆ ದೇವರ ಮಕ್ಕಳಿಗೆ ರೊಟ್ಟಿ ತಿಂದದ್ದು ಅರ್ಥ ಆಗಿಲ್ಲ.
ಹಲ್ಲೆಲೂಯಾ.
ಹಾಲೆಲೂಯ. ರೊಟ್ಟಿ ಅಂತಂದ್ರೆ ವಾಕ್ಯ.
ಆಮೇನ್.
ಹಾಲೆಲೂಯ. ವಾಕ್ಯ ಅಂತಂದ್ರೆ ಪರಮಾತ್ಮನ ಮಾತುಗಳು.
ಆಮೇನ್.
ಆ ಮಾತುಗಳು ನಿಮ್ಮಲ್ಲಿ ಸ್ವೀಕಾರ ಮಾಡ್ಕೊಂಡ ಮ್ಯಾಗ ನಿಮ್ಮಲ್ಲಿ ಆವ ಆ ಮಾತುಗಳು, ದೇವರ ಮಾತುಗಳು ನಿಮ್ಮ ಹೃದಯದಾಗಾದ, ದೇವರ ಮಾತುಗಳು ನಿಮ್ಮ ಮನಸ್ಸಿನಾಗಾದ, ನಿಮ್ಮ ಆಲೋಚನೆಗಾದ. ಯಾಕಂದ್ರೆ ದೇವರ ವಾಕ್ಯ ಏನ್ ಹೇಳ್ತದ? ನಾನೇ ಜೀವ ಕೊಡೋ ರೊಟ್ಟಿ.
ಆಮೇನ್.
ಹಲ್ಲೆಲೂಯ. ರೊಟ್ಟಿ ಅಂದ್ರೆ ವಾಕ್ಯ. ನಾನೇ ಜೀವದ ವಾಕ್ಯ ನಿಮ್ಮ ಜೀವನದಾಗ ಆದ.
ಆಮೇನ್.
ಹಲ್ಲೆಲೂಯ. ಜೀವ ಕೊಡೋ ರೊಟ್ಟಿ ಅಂತಂದ್ರೆ ದೇವರು.
ಆಮೇನ್.
ಯಾರಿಗೆ ಆ ಹಸುವಾಗ್ಯದೋ ಅವರು ತಿನ್ನಬಹುದು.
ಆಮೇನ್. ಹಲ್ಲೆಲೂಯಾ.
ಈ ವಾಕ್ಯ ಯಾರು ಕೇಳ್ತಿದಾರೋ ಅದು ವಾಕ್ಯ ಹೆಂಗ್ ತಿನ್ನಬೇಕಪ್ಪ, ಈ ರೊಟ್ಟಿ ಹೆಂಗ್ ತಿನ್ಬೇಕು, ಇದು ಕೈಯಾಗ ಸಿಗೋದಲ್ಲ, ಇದು ಓದದ್ರಾಗ ತಿಂದು ತೃಪ್ತಿ ಆಗ್ತದ. ಆ ತರ ಸಿಗದ್ ಹೆಂಗ್ ಸಿಗ್ತದಪ್ಪ ಅಂದ್ರೆ ಓದ್ತಾ ಇರುವಾಗನೇ ಅವ್ರ ಮನ್ಸಿನಾಗ ತೃಪ್ತಿ ಆಗ್ತದ.
ಆಮೇನ್.
ಈ ವಾಕ್ಯ ಓದ್ತಿರುವಾಗ ಅವ್ರ ಮನ್ಸಲ್ಲಿ ಶಾಂತಿ ಬರ್ತದ. ಈ ವಾಕ್ಯ ಓದ್ತಿರುವಾಗ ಅವರಿಗೆ ದೇವರು ಮಾತಾಡ್ತಾನ. ಹಾಲೆಲೂಯ. ಈ ವಾಕ್ಯ ಓದ್ತಾ ಇರುವಾಗ ಅವ್ರ ಜೀವನ ಬದಲಾವಣೆ ಆಗ್ತದ. ದೇವರ ವಾಕ್ಯ ನಿಮ್ಮ ಕಾಲಿಗೆ ದೀಪ ಆಗ್ತದ, ನಿಮ್ಮ ಬಾಳು ಬೆಳಕಾಗ್ತದ. ಜೀವ ಕೊಡೋ ರೊಟ್ಟಿ ಅಂದ್ರೆ ದೇವರು, ದೇವರಂದ್ರೆ ದೇವರ ವಾಕ್ಯಗಳು.
ಆಮೇನ್. ಆಮೇನ್.
ಹಾಲೆಲೂಯ. ದೇವರಿಗೆ ಸ್ತೋತ್ರ. ವಾಕ್ಯ ಇನ್ನೊಂದ್ಸಲ ಓದ್ಕೊ. ನಾನೇ ಜೀವದ ರೊಟ್ಟಿ.
ಆಮೇನ್. ಹಲ್ಲೆಲೂಯಾ.
ಓಕೆ, ಓದ್ಕೊರು.
ಜೀವ ಕೊಡುವ ರೊಟ್ಟಿ ನಾನೇ. ನನ್ನ ಬಳಿಗೆ ಬರುವವನಿಗೆ ಎಂದಿಗೂ ಹಸಿವೆ.
ಹಾಲೆಲೂಯ. ದೇವರ ಬಳಿಗೆ ಬರೋನಿಗೆ ಹಸುವಾಗೋದಿಲ್ಲ. ಈಗ ನಿಮ್ಮ ತಂದೆ ತಾಯಿ ಕರೀತಾ ಇದ್ದಾರ, ಮಕ್ಕಳು ಹೋಗ್ತಾ ಇಲ್ಲ. ಯಾಕ? ಲೋಕದಾಗ ಸಿಗ ಬಿದ್ದಾರ. ನಿಮ್ಮ ತಂದೆ ತಾಯಿಗೆ ಗೊತ್ತದ, ಜೀವ ಕೊಡೋ ರೊಟ್ಟಿ ದೇವರಾನ. ನನ್ನ ಮಗಳು ನನ್ನ ಮಗ ಸಭೆಕ ಪ್ರಾರ್ಥನಾ ಆಲಯಕ ಚರ್ಚಿಗೆ ಬರ್ತಾ ಇಲ್ಲ, ಅವರಿಗೆ ದೇವರ ವಾಕ್ಯದ ಬಗ್ಗೆ ಗೊತ್ತಿಲ್ಲ, ನನ್ನ ಮಕ್ಕಳು ದೇವರ್ಲಿಂತ ದೂರಾರ, ಆ ದೇವರ ರೊಟ್ಟಿ ಇನ್ನ ತಿಂದಿಲ್ಲ. ಯಾರು ದೇವರ ರೊಟ್ಟಿ ತಿಂದಿಲ್ಲ ಅವರು ಲೋಕದಾಗಾರ.
ಹಲ್ಲೆಲೂಯಾ.
ಯಾರು ದೇವರ ರೊಟ್ಟಿ ತಿಂದಿಲ್ಲ, ದೇವರ ಕೊಡೋ ರೊಟ್ಟಿ ತಿಂದಿಲ್ಲ, ಅವರು ಬೀಡಿ ಸೇದೋರಾರ.
ಹಲ್ಲೆಲೂಯಾ.
ಯಾರು ದೇವರ ಕೊಡೋ ರೊಟ್ಟಿ ತಿಂದಿಲ್ಲ ಅವರು ಕುಡಿಯೋರಾರ. ಯಾರು ದೇವರು ಕೊಡೋ ರೊಟ್ಟಿ ತಿಂದಿಲ್ಲ ಅವರು ವ್ಯಭಿಚಾರದಾಗಾರ, ಮೋಸದಾಗಾರ, ಲೋಕದಾಗ ಸಿಗಬಿದ್ದು, ಸಾಲ ಸಂದದಾಗ ಸಿಗಬಿದ್ದು, ಆಲೋಚನೆ ಚಿಂತೆದಾಗ ಸಿಗಬಿದ್ದಾರ. ಯಾಕ? ದೇವರು ಕೊಡೋ ರೊಟ್ಟಿ ಮುಟ್ಟಿಲ್ಲ.
Hallelujah.
ದೇವರ ಕೊಡೋ ರೊಟ್ಟಿ ತಿಂದಿಲ್ಲ, ಆ ವಾಕ್ಯವನ್ನು ಓದಿ ಸ್ವೀಕಾರ ಮಾಡ್ಕೊಂಡಿಲ್ಲ.
Hallelujah.
ನಿಮ್ಮ ಮನೆಗೆ ಹೇಳ್ತಾರಲ್ಲ, ಮಗನೇ ಬಾ ಚರ್ಚಿಗೆ, ಮಗಳೇ ಬಾ ಚರ್ಚಿಗೆ, ಯಾಕೆ ಹೋಗ್ತಾ ಇಲ್ಲ? ಆ ರೊಟ್ಟಿನ ನೀವು ಸ್ವೀಕಾರ ಮಾಡ್ತಾ ಇಲ್ಲ.
Hallelujah.
ದೇವರ ಕೊಡೋ ರೊಟ್ಟಿಯನ್ನು ನೀವು ಮುಟ್ಟುತ್ತಾ ಇಲ್ಲ. ದೇವರ ಕೊಡೋ ವಾಕ್ಯವನ್ನು ನೀವು ಓದ್ತಾ ಇಲ್ಲ.
Hallelujah.
ದೇವರ ಕೊಡೋ ವಾಕ್ಯವನ್ನು ಹಿಡ್ಕೊಂತಾ ಇಲ್ಲ. ದೇವರ ವಾಕ್ಯವನ್ನು ನೀವು ಕೇಳ್ತಾ ಇಲ್ಲ. ಯಾರು ಕೇಳಿ ಬದಲಾವಣೆ ಆಗ್ತಾರ, ಆ ರೊಟ್ಟಿ ತಿಂದಾರ ಅಂತ ಅರ್ಥ, ಅದು ವಾಕ್ಯ ಸ್ವೀಕಾರ ಮಾಡ್ಕೊಂಡಾರ ಅಂತ ಅರ್ಥ.
Hallelujah. Amen. Hallelujah.
ಲೋಕಕ್ಕೆ ಬೆಳಕಾಗಿ ಬಂದ ದೇವರು.
Amen.
ಹಬ್ಬ ಮಾಡ್ರಿ ಎಲ್ಲ ಮೊನ್ನೆ ಕ್ರಿಸ್ಮಸ್ ಹಬ್ಬ.
ದೇವರಿಗೆ ಸ್ತೋತ್ರ.
ಅಲ್ಲೆಲೂಯಾ. 25ನೇ ತಾರೀಕಿಗೂ
ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
ಹಬ್ಬದಾಗ ನಾವು ಸಂತೋಷ ಆಗಿದ್ದೀವಿ, ಆನಂದ ಆಗಿದ್ದೀವಿ.
ಹೌದು ಸ್ವಾಮಿ, ಹೌದು.
ಹಬ್ಬಕ್ಕಾಗಿ ಏನೇನ್ ಬೇಕು, ಅಡಿಗೆ ಸಾಮಾನು, ಹೋಳಿಗೆ ಅಂತ ಮಾಡ್ರಿ, ಎಲ್ಲ ಸಿಹಿ ಬದುಕು ಎಲ್ಲ ಮಾಡಿದ್ರಿ. ನಮ್ಮ ನಮ್ಮ ಮನೆಗೆ ಎಲ್ಲರ ಮನೆಗೆ ಮಾಡಿವಿ, ದೇವರಿಗೆ ಸ್ತೋತ್ರ.
ದೇವರಿಗೆ ಸ್ತೋತ್ರ.
ಒಂದೇ ದಿವಸ ಸಂತೋಷ, ಎರಡನೇ ದಿವಸ ಏನಾಯ್ತು?
ಇಲ್ಲ.
ಮೂರನೇ ದಿವಸ ಏನಾಯ್ತು?
Hallelujah.
25ಕ್ಕಿದ್ದದ್ದು ಸಂತೋಷ ಈಗ 27 ಬಂತಿಲ್ಲ ಈಗ.
Hallelujah.
ಕಾರಣ ರೊಟ್ಟಿ, ದೇವರ ಕೊಡೋ ರೊಟ್ಟಿಯನ್ನು ತಿಂದವನಿಗೆ ಆ ಸಂತೋಷ ಯಾವತ್ತು ಬಿಟ್ಟು ಹೋಗೋದಿಲ್ಲ, ಆ ಆನಂದ ಯಾವತ್ತೂ ಬಿಟ್ಟು ಹೋಗೋದಿಲ್ಲ, ಆ ಸಂತೋಷ ಬಿಡೋದಿಲ್ಲ ಮಗಳೇ.
Amen. Amen. Hallelujah.
ಯಾಕಂದ್ರೆ ದೇವರ ಕೊಡೋ ರೊಟ್ಟಿ ತಿಂದಿ, ದೇವರ ಕೊಡೋ ವಾಕ್ಯ ನಿನ್ನ ಹೃದಯದಾಗಾದ, ನಿನ್ನ ಮನಸ್ಸಿನಾಗಾದ.
Amen. Hallelujah.
ಹಲ್ಲೆಲೂಯಾ. ಯಾರ ಮನಸ್ಸಿನಾಗ ದೇವರ ವಾಕ್ಯ ಅದು, ಯಾರ ಹೃದಯದಾಗ ದೇವರ ಕೊಟ್ಟು ರೊಟ್ಟಿಯನ್ನು ಇಟ್ಕೊಂಡು ಸ್ವೀಕಾರ ಮಾಡಿ ನಡೀತಾ ಇದ್ದಾರೋ ಅವ್ರನ್ನ ದೇವರು ಬದಲಾವಣೆ ಮಾಡಿ ದೇವರು ನಿಮ್ಮನ್ನು ನಡೆಸಿ ಆನಂದಲಿಂತ ತುಂಬಿ ನಡೆಸಕತ್ತಾನ.
Amen. Hallelujah.
Hallelujah. ದೇವರ ಕೊಡೋ ರೊಟ್ಟಿ ದೇವರ ಮಕ್ಕಳು ತಿನ್ಬೇಕು. ಇನ್ನವ ಯಾರು ತಿನ್ನಕ್ಕಾಗೋದಿಲ್ಲ, ಅವ್ರು ತಿನ್ನಕ್ಕಾಗಲ್ಲ ಇದು. ಯಾಕಂದ್ರೆ ದೇವರ ವಾಕ್ಯ ಇನ್ನೊಂದು ಹೇಳ್ತಾರೆ, ದೇವರು ನಮ್ಮನ್ನು ಹುಡುಕ್ಯಾನ, ನಾವತ್ತು ಹುಡುಕಿಲ್ಲ.
Amen.
ನಮ್ಮನ್ನು ಯಾರು ಹುಡುಕೋರ?
ದೇವರು ನಮ್ಮನ್ನು ಹುಡುಕಿಯಾನ.
ದೇವರು ಹುಡುಕ್ಯಾನ. ದೇವರು ಯಾರಿಗೆ ಹುಡುಕ್ಯಾನ ಅವ್ರಿಗೆ ರೊಟ್ಟಿ ಕೊಡ್ತಾನ.
ಆಮೇನ್. ನಮಗೆ ರೊಟ್ಟಿ ಕೊಡು ಸ್ವಾಮಿ.
ಹಲ್ಲೆಲೂಯಾ. ದೇವರು ಯಾರು ಹುಡುಕ್ಯಾನ ಅವರೇ ರೊಟ್ಟಿ ತಿನ್ನಕ ಸಾಧ್ಯ. ಯಾರು ಬಂತ ಅವರೇ ತಿನ್ನಕ, ವಾಕ್ಯ ಅವರೇ ತಿನ್ನಕ ಸಾಧ್ಯ. ಯಾರು ಬಂತ ಅವ್ರು ತಿಂತಿನೆಂಬುದಿಲ್ಲ. ಯಾರಿಗೆ ಹುಡುಕ್ಯಾನ ಅವರೇ ವಾಕ್ಯವನ್ನು ಸ್ವೀಕಾರ ಮಾಡ್ಕೊಂತಾರ, ಅವರೇ ವಾಕ್ಯ ಓದಿ ಬದಲಾವಣೆ ಆಗ್ತಾರ, ಅವರೇ ವಾಕ್ಯದಾಗ ವಾಕ್ಯ ತಕ್ಕಂತ ನಡೀತಾರ.
Amen.
ಯಾಕಂದ್ರೆ ದೇವರು ಹುಡುಕಿ ಆರ್ಸಿ ತೆಗೆದಾನ.
Hallelujah.
ಆಮೇನ್. ಹುಡುಕಿ ಆರ್ಸಿ ತೆಗೆದುಕೊಂಡಾನ.
Amen. Hallelujah.
Hallelujah. ಹಂಗಾಗಿ ಅವರು ದೇವರ ಕೊಡ ರೊಟ್ಟಿಯನ್ನು ಸ್ವೀಕಾರ ಮಾಡ್ಕೊಂಡಾರ.
Amen.
Hallelujah. ನೀನು ಲೋಕದಾಗ ಅಳ್ತಾ ಇದ್ದಿ, ನೀನು ಲೋಕದಾಗ ಕುಂತು ಕಣ್ಣೀರು ಸುರಿಸ್ತಾ ಇದ್ದಿ, ನೀ ಬೇಸತ್ತು ಹೋಗಿದಿ, ನೀನು ನಿನ್ನ ಹೃದಯ ಒಡೆದೋಗ್ಯದ, ನೀನು ಬೇಜಾರಾಗಿ ಬಿಟ್ಟಿದಿ. ಯಾಕ? ನಿನ್ನಲ್ಲಿ ಹೃದಯದಾಗ ದೇವರ ವಾಕ್ಯ ಇಲ್ಲ, ನಿನ್ನ ಹೃದಯದಾಗ ಪರಮಾತ್ಮನ ಮಾತುಗಳು ಇಲ್ಲ.
Hallelujah.
ಜೀವ ಕೊಡೋ ರೊಟ್ಟಿ ದೇವರನ್ನು ನೀನು ಸ್ವೀಕಾರ ಮಾಡ್ಕೊಂತ ಇಲ್ಲ. ನೀನು ವಾಕ್ಯವನ್ನು ಓದು, ದೇವರು ನಿನ್ನೊಟ್ಟಿಗೆ ಮಾತಾಡ್ತಾನ ಮಗಳೇ, ದೇವರು ನಿನ್ನೊಟ್ಟಿಗೆ ಮಾತಾಡ್ತಾನ ಮಗನೇ.
Amen.
ಈಗ ಆತ ಅದೇ ಹೇಳ್ತಾ ಇದ್ದಾನೆ. ಏನ್ ಹೇಳ್ತಾ ಇದ್ದಾನೆ? ಇನ್ನೊಂದ್ಸರಿ ವಾಕ್ಯ ಓದೋಣ.
ಓಕೆ.
ಜೀವ ಕೊಡುವ ರೊಟ್ಟಿ ನಾನೇ.
ಜೀವ ಕೊಡೋ ರೊಟ್ಟಿ ನಾನೇ. ನೀನು ಲೋಕದಾಗ ಬಿದ್ದು, ಚಿಂತಿದಾಗ ಬಿದ್ದು ಆತ್ಮಹತ್ಯೆ ಮಾಡ್ಕೋಬೇಕು, ನಾನು ಸೂಸೈಡ್ ಮಾಡ್ಕೋಬೇಕು, ನಾನು ಸಾಯ್ಬೇಕು, ನಾನು ಲೋಕ ಬೇಡ, ನಾನು ಸತ್ರೆ ಚೆನ್ನಾಗಿರ್ತದೇನೋ. ಇಲ್ಲ, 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 ಇಲ್ಲ. ಜೀವ ಕೊಡೋ ರೊಟ್ಟಿಯನ್ನು ಹಿಡ್ಕೋ.
ಆಮೇನ್.
ವಾಕ್ಯವನ್ನು ಓದು. ಪರಮಾತ್ಮ ನಿನಗ ಜೀವ ಉಳಿಸಕ ಬಂದಾನ, ಜೀವ ತೆಗಿಯಕ ಬಂದಿಲ್ಲ. ಯೇಸು ಸ್ವಾಮಿ ನಿನಗ ಉಳಿಸಕ ಬಂದನ ದೇವರ ಮಗಳೇ, ನಿನಗ ಉಳಿಸಕ ಬಂದನ ದೇವರ ಮಗನೇ. ನೀ ಎದ್ರಾಗ ಸೂಸೈಡ್ ಮಾಡ್ಕೋಬೇಕನ್ನಕತ್ತಿದಿ? ಯಾವ ವಿಷಯಕ್ಕಾಗಿ ಸೂಸೈಡ್ ಮಾಡ್ಕೋಬೇಕನ್ನಕತ್ತಿದಿ? ದೇವರ ಕೊಟ್ಟು ವಾಕ್ಯವನ್ನು ಓದು, ದೇವರು ನಿನಗ ಜೀವ ಕೊಡ್ತಾನ.
ಆಮೇನ್. ಹಲ್ಲೆಲೂಯಾ.
ಜೀವ ಕೊಡೋ ರೊಟ್ಟಿ ದೇವರನ.
ಆಮೇನ್. ಹಲ್ಲೆಲೂಯಾ.
ನೀನು ಜೀವ ಉಳಿಸ್ಕೋ. ಅನೇಕ ಮಂದಿಗೆ ಸಾವಾದ, ಅನೇಕ ಮಂದಿ ಸಾಯ್ತಾರ.
ಹಲ್ಲೆಲೂಯಾ.
ಚಿಂತಿದಾಗ ಸಾಯೋದು ಬೇರೆ, ವಯಸ್ಸಾದ ಮೇಲೆ ಸಾಯೋದು ಬೇರೆ. ಆ ಸಾವು ಬಂದ್ರೆ ಯಾರು ನಿಂದ್ರಲ್ಲ, ಸತ್ತೋಗ್ತಾರ. ಆದ್ರೆ ಆತ್ಮಹತ್ಯೆ ಮಾಡ್ಕೋದು ಶೈತಾನನು ಒಂದು ಆಲೋಚನೆ ನಿನ್ನ ಒಳಗಡೆ ಹಾಕ್ಯದ. ಸಾಲ ಜಗ್ಗಿ ಆಗ್ಯದ, ಶೈತಾನು ನಿನ್ ತಲೆಗೆ ಹಾಕ್ಬಿಟ್ರ ಸಾಯಿ ಸಾಯಿ ಅನ್ಕೇಸಿ. ಅಲ್ಲೆಲೂಯ. ದೇವರು ನಿನಗೆ ಉಳಿಸಕ ಈ ವಾಕ್ಯ ಎಳ್ಸಕತ್ತಾನ. ಜೀವ ನಿನಗ ಕೊಡಕ ದೇವರು ರೆಡಿ ಆಗ್ಯಾನ, ನೀನು ಉಳಿಸ್ಕೋ.
ಆಮೇನ್. ಹಲ್ಲೆಲೂಯಾ.
ದೇವರು ನಿನಗೆ ಜೀವ ಕೊಡಕ ಮುಂದೆ ಬಂದಾನ, ನಿನಗ ಹುಡುಕ್ಯಾನ. ನೀ ಯಾಕೆ ಸಾಯಗತ್ತಿ? ಯಾಕೆ ಚಿಂತೆ ಮಾಡಗತ್ತಿ? ಯಾಕೆ ಪ್ರಾಣ ಕಳ್ಕೊಗತ್ತಿದ್ದಿ?
ಹಲ್ಲೆಲೂಯಾ.
ಹಲ್ಲೆಲೂಯ. ದೇವರು ನಿನಗೆ ಜೀವ ಕೊಡಕತ್ತನ. ರೊಟ್ಟಿಯನ್ನು ಸ್ವೀಕಾರ ಮಾಡಬೇಕು. ರೊಟ್ಟಿ ಎಲ್ಲಿಯಾದ್ರಿ? ವಾಕ್ಯದ ರೊಟ್ಟಿ.
ಆಮೇನ್. ಹಲ್ಲೆಲೂಯಾ.
ವಾಕ್ಯ ಓದು, ಪ್ರಾರ್ಥನೆ ಮಾಡು.
ಆಮೇನ್. ಆಮೇನ್.
ನಿನಗೆ ಗೆಲುವಾದ, ನಿನಗ ಆ ದೇವರು ಗೆಲುವು ಕೊಡ್ತಾನ. ನೀನು ಸೂಸೈಡ್ ಮಾಡ್ಕೋಬೇಡ ದೇವರ ಮಗಳೇ, ದೇವರ ಮಗನೇ. ಜೀವ ಕೊಡೋ ರೊಟ್ಟಿ ದೇವರನ.
ಆಮೇನ್. ಹಲ್ಲೆಲೂಯಾ.
ದೇವರು ನಿನಗೆ ಜೀವ ಉಳಿಸಕ ಬಂದಾನ.
ಆಮೇನ್. ಹಲ್ಲೆಲೂಯಾ.
ದೇವರು ಜೀವ ಉಳಿಸಕ ಬಂದಾನ. ಪರಮಾತ್ಮ ಜೀವ ಉಳಿಸಕ ಬಂದಾನ. ದೇವರು ನಿನ್ನೊಟ್ಟಿಗೆ ಮಾತಾಡಕತ್ತಾನ. ಏನಂತ? ಜೀವ ಕೊಡೋ ರೊಟ್ಟಿ ನಾನೇ. ಒಂದು ಸರಿ ಈ ರೊಟ್ಟಿ ತಿಂದ್ರೆ ಬದುಕಬೇಕಂತ ಆಸೆ. ಒಂದು ಸರಿ ಈ ರೊಟ್ಟಿ ತಿಂದ್ರೆ ಪ್ರಾಣ ಉಳಿತು, ದೇವರಿಗೆ ಸ್ತೋತ್ರ ಅಂತ ನಿನ್ನ ಬಾಯಲ್ಲಿ ಬರ್ತದ. ಒಂದು ಸರಿ ಈ ರೊಟ್ಟಿ ತಿಂದಂತಂದ್ರೆ ದೇವರು ನಿನ್ನೊಟ್ಟಿಗೆ ಮಾತಾಡ್ತಾನ. ಒಂದು ಸರಿ ಈ ರೊಟ್ಟಿ ತಿಂದ್ರಂತಂದ್ರೆ ನಿನ್ನ ಮನಸ್ಸಿಗೆ ಆನಂದ ಶಾಂತಿ ಬರ್ತದೆ. ಹೆಂಗ್ ತಿನ್ಬೇಕ್ರಿ ರೊಟ್ಟಿ? ವಾಕ್ಯ ಓದು ಮಗಳೇ. ಜೀವ ಕೊಡೋ ರೊಟ್ಟಿ ಅಂತಂದ್ರೆ ಇದು ವಾಕ್ಯ ಅದ.
ಆಮೇನ್. ಹಲ್ಲೆಲೂಯಾ.
ಇದು ವಾಕ್ಯ ಅದ. ಶೈತಾನನು ನಿನ್ನ ತಲೆಗಾಕಿ ಸೂಸೈಡ್ ಮಾಡ್ಕೋ ಹಂಗ ಅನೇಕ ಮಂದಿಗೆ ಹೇಳ್ತದ. ಶೈತಾನನ ಕೆಲ್ಸ ಸಾಯ ಹೊಡೆಯೋದು ಕೆಲ್ಸ ಅದ. ಅದಕ್ಕೇನದ? ಅದಕ್ಕೊಂದೇ ಕೆಲ್ಸ ಶೈತಾನನೇನು? ನೀನ್ ಸಾಯಿ. ದೇವರ ಮಕ್ಕಳಿಗೆ ಸಾಯ ಹೊಡೆಯೋದು ಒಂದೇ. ದೇವರ ಮಕ್ಕಳಿಗೆ ಎಲ್ಲ ಗೊತ್ತದಲ್ಲ, ವಾಕ್ಯ ಜೊತೆಗೆ ಮಾತಾಡ್ತಾನೆ ದೇವರಂತ ಗೊತ್ತದಲ್ಲ ನಿಮ್ಗೆ. ಒಂದ್ ಸೇವಕನ ಕೈಲಿ ಹೋಗಿ ಪ್ರಾರ್ಥನಾ ಮಾಡ್ಕೋ, ಪಾಸ್ಟರ್ ಅಪ್ಪನ ಬಳಿ ಹೋಗು, ನಿನ್ನ ಹೃದಯದಾಗಿರೋದು ಹೋಗಿ ಹಂಚ್ಕೋ. ನಿನ್ನ ಮನಸ್ಸಿನಾಗ ಏನಾದ ಹೋಗಿ ದೇವ ಪಾಸ್ಟರ್ ಅಪ್ಪನ ಕೈಲಿ ಹೇಳು. ನಿನ್ ಪ್ರಾರ್ಥನಾ ಮಾಡಕ್ಕಾಗವಲ್ಲ, ಹೋಗ್ ಪಾಸ್ಟರ್ ಅಪ್ಪನ ಬಳಿ ಹೋಗು.
ಆತ ನಿನ್ ವಿಷಯಕ್ಕಾಗಿ ಪ್ರಾರ್ಥನೆ ಮಾಡ್ತಾನ. ನೀನ್ ಮನೆಗ್ ಬಂದು ಪ್ರಾರ್ಥನೆ ಮಾಡು, ನೀನು ವಾಕ್ಯ ಓದು. ಸತ್ತೋದ್ರೆ ಮತ್ತೊಂದು ನಿನ್ಗೇನ್ ಅನ್ಸ, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ತದಂತ ತಿಳ್ಕೊಂಡೆ? ಇಲ್ಲ, ಜೀವ ಉಳಿದ್ರಾಗ ನಿನ್ನ ಪ್ರಾಬ್ಲಮ್ ಸಾಲ್ವ್ ಆಗ್ತಾವ. ನೀನು ಕೈಯಾರೆ ಸಾಲ ಮಾಡ್ಕೊಂಡದ್ದು ಯಾರು ತೀರ್ಸ್ಬೇಕು? ನೀನೇ ದುಡ್ದು ತೀರ್ಸ್ಬೇಕು. ಹೆಂಗ ತೀರಿಸ್ತದಿ? ವಾಕ್ಯ ಹಿಡ್ಕೊಂಡು, ದೇವರನ್ನ ಹಿಡ್ಕೊಂಡು.
ಆಮೇನ್.
ನಿನ್ನ ದೇವರು ಸಹಾಯ ಮಾಡ್ತಾನೆ ನಿನಗ.
ಆಮೇನ್.
ನಾನ್ ತಪ್ಪು ಸಂಗಾತಿಗಳ ಕತ್ಕೊಂಡ್ ಕೇಸ್ ವ್ಯಭಿಚಾರದಾಗ ಸಿಗಬಿದ್ದೀನಿ, ಈಗ ಮೋಸದಾಗ ಆಗೀನಿ, ನನಗ ಹಿಂಗಾಗ್ಯದ, ನನಗ ಹಂಗಾಗ್ಯದ, ನಾ ಸಾಯ್ಬೇಕ. ಸಾಯೋದ್ರಾಗ ಪ್ರಾಬ್ಲಮ್ ಸಾಲ್ವ್ ಇಲ್ಲ. ಜೀವ ಕೊಡೋ ರೊಟ್ಟಿ ದೇವರನ್ನ ವಾಕ್ಯ ಓದ್ತಾ, ದೇವರ ಹತ್ರ ಪ್ರಾರ್ಥನಾ ಮಾಡ್ತಾ, ದೇವರ ಹತ್ರ ಬೇಡಿದಂದ್ರೆ ಆತ ಜೀವ ಉಳಿಸಕ ಬಂದಾನ. ನಿನ್ನ ಸಲಗಾಗಿ ಆತ ಪ್ರಾಣ ಕೊಟ್ಟನ. ಆ ಸಿಲ್ಬೆ ಮೇಲೆ ಪ್ರಾಣ ಕೊಟ್ಟ ನಿನ್ನ ಸಲಗಾಗಿ. ಅದಂತ್ರು ಗೊತ್ತದಲ್ಲ ನಿಮಗ್, ವಾಕ್ಯದಾಗ ಗೊತ್ತದಲ್ಲ, ಅದಂತ್ರು ಗೊತ್ತದ. ದೇವರು ನಮ್ಮ ಸಲಗೆ ಪ್ರಾಣ ಕೊಟ್ಟ ನನ್ನ, ಮತ್ತೆ ನಿನ್ನ ಪ್ರಾಣ ಯಾಕೆ ಕಳ್ಕೊಕತ್ತಿದಿ?
ಹಲ್ಲೆಲೂಯಾ.
ನನ್ನ ಸಲಗೆ ರಕ್ತ ಸುರ್ಸ್ಯಾನಂತಂದ್ರೆ ನೀ ಯಾಕೆ ಸೂಸೈಡ್ ಮಾಡ್ಕಾಗತ್ತಿದೆ? ಅದಂತೂ ಗೊತ್ತದಲ್ಲ. ಈಗ ನನ್ನ ಜೀವ ಉಳಿಬೇಕು, ಈಗ ನನ್ನ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು ಅಂತಂದ್ರೆ ನೀನು ವಾಕ್ಯ ಓದು, ಪಶ್ಚಾತ್ತಾಪ ಪಡು, ನೀನು ಮಾಡಿದ ತಪ್ಪುಗಳನ್ನು ಸ್ವೀಕಾರ ಮಾಡು. ಜೀವ ಕೊಡೋ ರೊಟ್ಟಿ ಆತನೇ.
ಆಮೇನ್.
ನಿನಗೆ ಜೀವ ಕೊಡಕ ದೇವರು ಉಳ್ಸಕತ್ತನ.
ಆಮೇನ್. ಹಲ್ಲೆಲೂಯಾ.
ನೀನು ಸೂಸೈಡ್ ಮಾಡ್ಕೊಂಡ್ರೆ ನಿನಗೆ ಏನ್ ಸಿಗ್ತದ? ನೀನು ಮನೇಲಿಂತ ಒಡೆ ಹೋದ್ರೆ ನಿನ್ಗೆ ಏನ್ ಸಿಗ್ತದ? ನನಗೆ ಯಾರು ಬೇಡ ಅಂತ ಬಿಟ್ಟು ಹೋದ್ರೆ ನಿನಗೆ ಏನ್ ಸಿಗ್ತದ? ನನಗೆ ದೇವರೇ ಬೇಡ ಅಂತಂದ್ರೆ ನಿನ್ಗೆ ಏನ್ ಸಿಗ್ತದ? ನನಗೆ ಅದು ಬೇಡ, ನನಗೆ ಇದು ಬೇಡ. ಅರೇ, ದೇವರು ಜೀವ ಕೊಡಕ ಬಂದನ ಆ ರೊಟ್ಟಿ ಮುಖಾಂತರ, ವಾಕ್ಯದ ಮುಖಾಂತರ. ಅಲ್ಲೆಲೂಯಾ. ನಿನಗ ಉಳ್ಸಕ ಬಂದನ. ಅಲ್ಲೆಲೂಯಾ. ನಿನಗೆ ಉಳಿಸೇ ಉಳಿಸ್ತಾನ. ನೀನ್ ಸ್ವೀಕಾರ ಮಾಡ್ಕೋ. ನೀನು ದೇವರನ್ನು ಪ್ರಾರ್ಥನೆ ಮಾಡು. ಕರ್ತನೇ, ನನ್ನನ್ನು ಉಳಿಸು. ದೇವರೇ, ನನ್ನನ್ನು ಉಳಿಸು. ನನ್ನ ರಕ್ಷಕನೇ, ನನ್ನನ್ನು ಉಳಿಸು. ನನಗೆ ಜಯ ಕೊಡು, ನನಗೆ ಗೆಲುವು ಕೊಡು, ನನಗೆ ಶಕ್ತಿ ಕೊಡು.
ಆಮೇನ್. ಹಲ್ಲೆಲೂಯಾ.
ನನಗೆ ಬದಲಾವಣೆ ಮಾಡು, ನನಗೆ ಜಯ ಕೊಡು ನೀನು, ನನಗೆ ಗೆಲುವು ಕೊಡು ನೀನು ಅಂತ. ಹಾಲೆಲೂಯಾ.
ಆಮೇನ್. ಹಲ್ಲೆಲೂಯಾ.
ದೇವರಿಗೆ ಸ್ತೋತ್ರ. ಸಾಯೋದು ಎಲ್ಲರಿಗೆ ಸಾವಾದ. ಯಾರು ಈ ಭೂಮಿ ಮೇಲೆ ಬದುಕೋದಿಲ್ಲ. ಅವ್ರವ್ರ ತಕ್ಕಂತ ಅವ್ರವ್ರು ದೇವರು ಎಲ್ಲರಿಗೂ ಒಂದ್ ದಿವ್ಸ ಕರ್ಕೊಂಡು ಹೋಗ್ತಾನೆ. ದೇವರಿಗೆ ಸ್ತೋತ್ರ. ಸೂಸೈಡ್ ಮಾಡ್ಕೊಂಡ್ರೆ, ಆತ್ಮಹತ್ಯೆ ಮಾಡ್ಕೊಂಡ್ರೆ ಅದ್ರಾಗ ಗೆಲುವಿಲ್ಲ. ದೇವರು ಯಾರಿಗೆ ಕರೀತಾನೋ ಅವ್ರು ಹೋಗೇ ಹೋಗ್ತಾರ.
ಹಲ್ಲೆಲೂಯಾ.
ಈಗ ನಿನ್ನ ಹೊತ್ತು ದೇವರು ನಿನಗ ಜೀವ ಉಳ್ಸಕ ಬಂದಾನ, ನಿನಗ ಕರೆಯಕ್ಕೂ ಕರ್ಕೊಂಡು ಹೋಗ್ಲಕ್ಕ ಬಂದಿಲ್ಲ.
ಹಲ್ಲೆಲೂಯಾ.
ಜೀವ ಕೊಡೋ ರೊಟ್ಟಿಯನ್ನು ನೀನು ಸ್ವೀಕಾರ ಮಾಡ್ಕೋ, ಆ ವಾಕ್ಯ ಓದು, ನಿನ್ನ ಜೀವ ಉಳಿಸ್ತಾನ ದೇವರು.
ಆಮೇನ್.
ಅಲ್ಲೆಲೂಯಾ. ನನಗ ಒಂದ್ ದಿವ್ಸ ದೇವರು ಕರೀತಾನ, ನಾನ್ ದೇವ್ರ ಬಳಿ ಹೋಗ್ತೀನಿ. ಅಲ್ಲೆಲೂಯಾ. ಹಂಗಂತ ನಮ್ಮ ಕುಟುಂಬಕ್ಕ ದೇವರು ಕರೀತಾನ, ಅವ್ರು ಬಿ ದೇವ್ರ ಬಳಿ ಹೋಗ್ತಾನ. ಅಲ್ಲೆಲೂಯಾ. ಈಗ ನಿನಗ ದೇವರು ಕರೀತಾ ಇಲ್ಲ, ಈಗ ದೇವರು ನಿನ್ನ ಜೀವ ಉಳಿಸಕತ್ತಾನ.
ಆಮೇನ್.
ಅದು ಜೀವ ಕೊಡೋ ರೊಟ್ಟಿಯನ್ನು ನೀನು ಬಿಗಿಯಾಗಿ ಹಿಡ್ಕೊಂಡಂದ್ರೆ, ವಾಕ್ಯ ಬಿಗಿಯಾಗಿ ಹಿಡ್ಕೊಂಡಂದ್ರೆ, ದೇವರ ಹತ್ರ ಪಶ್ಚಾತ್ತಾಪ ಪಟ್ಟಂದ್ರೆ, ದೇವರಿಗೆ ನೀನ್ ಏನ್ ಮಾಡಿದಿ ಪಾಪ ಎಲ್ಲ ಕ್ಷಮೆ ಕೇಳು, ದೇವರು ನಿನ್ನ ಜೀವ ಉಳಿಸ್ತಾನ.
ನೀನು ಸಾಯ್ಬೇಕು, ನಾನು ಆತ್ಮಹತ್ಯೆ ಮಾಡ್ಕೊಂಡೆ ನನ್ನ ಎಲ್ಲಾ ಪ್ರಾಬ್ಲಮ್ ಸಾಲ್ವ್ ಆಗ್ತದ ಅಂತ ಅನ್ಕೊಂಡ್ರೆ, ಶೈತಾನನು ನಿನ್ನ ತಲೆಗೆ ಹಾಕ್ಲಕತ್ತ, ನೀನ್ ಸಾಯಿ ಮಗಳೇ, ನೀನ್ ಸಾಯಿ, ನಿನ್ ಕಷ್ಟ ದೂರವಾತವ, ಅದು ದೂರವಾತವ. ಇಲ್ಲ, ಇಲ್ಲ, ಇಲ್ಲ. ಶೈತಾನನ ಕಾರ್ಯ ಇವತ್ತ ನೀನು ನೋಡ್ರಿ, ದೇವರ ಕೊಟ್ಟು ವಾಕ್ಯ ಹಿಡ್ಕೊಂಡಂದ್ರೆ ಶೈತಾನ ಸೋತೋಗ್ಬಿಡ್ತದ.
ಹಲ್ಲೆಲೂಯಾ.
ಶೈತಾನನು ಸೋತೋಗ್ಬಿಡ್ತದ, ಶೈತಾನ ಹೋಗ್ಬಿಡ್ತದ. ಯಾಕಂದ್ರೆ ಜೀವ ಕೊಡೋ ರೊಟ್ಟಿ ಯಾರು ಬಿಗಿಯಾಗಿ ಹಿಡ್ಕೊಂತಾರೋ ಅವನೇ ಜೀವದಿಂದ ಗೆದ್ದಿತ್ತಾನ, ಅವನ ಜೀವದ ಜಯಮಾಲೆ ಹೊಂದ್ಕೊಂತಾನ.
ಆಮೆನ್.
ಹಾಲೆಲೂಯಾ. ಜೀವ ಕೊಡೋ ರೊಟ್ಟಿಯನ್ನು ಪ್ರಾರ್ಥನೆದಾಗ ದೇವರ ಹತ್ರ ಬೇಡಿ ವಾಕ್ಯವನ್ನು ಹಿಡ್ಕೋ.
ಆಮೆನ್. ಹಲ್ಲೆಲೂಯಾ.
ದೇವರ ಹತ್ರ ಪ್ರಾರ್ಥನೆದಾಗ ದೇವರ ವಾಕ್ಯವನ್ನು ಹಿಡ್ಕೋ.
ಆಮೆನ್.
ಪ್ರಾರ್ಥನೆ ಮಾಡ್ಲೇಬೇಕಾಗ್ತದ.
ಮಾಡ್ಲೇಬೇಕಯ್ಯ.
ಪ್ರತಿಯೊಬ್ಬರು ಪ್ರಾರ್ಥನಾ ಮಾಡ್ತಾರ.
ಮಾಡ್ಬೇಕಯ್ಯ.
ವಾಕ್ಯ ಓದ್ತಾ ಪ್ರಾರ್ಥನಾ ಮಾಡ್ತಾ ದೇವರ ಹತ್ರ ನೀನ್ ಹೇಳಿದಂತಂದ್ರೆ ದೇವರು ನಿನಗೆ ಜೀವದ ಜಯಮಾಲೆ ಕೊಡ್ತಾನೆ. ಯಾಕಂದ್ರೆ ಜೀವ ಕೊಡೋ ರೊಟ್ಟಿ ಆತಾನೆ.
ಆಮೆನ್.
ಆಮೇಲೆ ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರ. ಈ ವಾಕ್ಯ ಇವ್ರ ಜೀವನದಾಗ ಆಶೀರ್ವಾದ ಆಗ್ಲಂತ ಪ್ರಾರ್ಥನೆ ಮಾಡು.
ಪರಲೋಕದ ತಂದೆಯಾದ ದೇವ, ನಿನಗೆ ಸ್ತೋತ್ರವಾಗಲಿ.
ಸ್ತೋತ್ರ ಕರ್ತನೆ.
ನೀವು ಒಳ್ಳೆ ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
ಯೇಸು ಮಸೀಹ ಸ್ತೋತ್ರ.
ಯೋಹಾನ ಬರೆದ ಸುವಾರ್ತೆ 6ನೇ ಅಧ್ಯಾಯ 35ನೇ ವಚನ.
ಹೌದು ತಂದೆ.
ಜೀವ ಕೊಡುವ ರೊಟ್ಟಿ ನಾನೇ. ನನ್ನ ಬಳಿಗೆ ಬರುವವನಿಗೆ ಎಂದಿಗೂ ಹಸಿವಾಗುವುದಿಲ್ಲ ಎಂಬುದಾಗಿ.
ಹೌದು ತಂದೆ, ಸ್ತೋತ್ರ. ಹೌದು ರಾಜ, ಸ್ತೋತ್ರ.
ನೀ ಜೀವ ಕೊಡುವಂತ ರೊಟ್ಟಿಯಾಗಿದ್ದಿ. ನಿನ್ನ ಮಕ್ಕಳ ಜೀವ ಉಳಿಸೋದಕ್ಕಾಗಿ ನೀ ಬಂದಿದಿ.
ಯೇಸು ಪ್ರಭು, ಸ್ತೋತ್ರ.
ಜೀವ ಬೆಳಕು ನೀನಾಗಿದ್ದಿ.
ಯೇಸು ಮಸೀಹ ಸ್ತೋತ್ರ.
ನಿನಗೆ ಸ್ತೋತ್ರವಾಗಲಿ. ನಿನ್ನ ನಂಬುವವರಿಗೆ ಜೀವ ಉಂಟು, ಬೆಳಕುಂಟು, ನಿತ್ಯ ಜೀವ ಉಂಟು ಕರ್ತನೆ.
ಯೇಸು ಯೇಸು ಮಸೀಹ ಸ್ತೋತ್ರ.
ತಂದೆಯಾದ ದೇವ, ಈ ವಾಕ್ಯ ಪ್ರತಿಯೊಬ್ಬರ ಜೀವನದಲ್ಲಿ ನೆರವೇರಲಿ, ಪ್ರತಿಯೊಬ್ಬರ ಜೀವ ಉಳಿಯಲಿ ಕರ್ತನೆ.
ಆಮೆನ್.
ಸ್ತೋತ್ರ. ಈ ವಾಕ್ಯ ಎಲ್ಲರ ಜೀವನದಲ್ಲಿ ನೆರವೇರ್ತದಕ್ಕಾಗಿ ಸ್ತೋತ್ರ. ಈ ಸಲ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ.
Amen. Amen. Praise the Lord. Praise the Lord. Praise.